ಈ ವ್ರತವನ್ನು ಯಾರು ಮಾಡಬೇಕು ಕೇಳಿದರೆ ಎಲ್ಲರೂ ಮಾಡಬೇಕು. ದಂಪತಿಯುಕ್ತರಾಗಿ ಮಾಡುವುದು ವಿಶೇಷ. ಅಕಸ್ಮಾತ್ ಈಗ ಶುಕ್ರವಾರ ಇದನ್ನು ಯಾವುದೇ ರಜಾದಿಗಳಿರುವುದಿಲ್ಲ, ಹಾಗಾಗಿ ಮಹಿಳೆಯರು ಮಾಡುವಂತಹ ವ್ರತವೂ ಆಗಿದೆ. ಹಾಗಾಗಿ ಮಹಿಳೆಯರು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾತಃ ಸ್ನಾನಾದಿ ಹಂದಿಗಳನ್ನು ಮುಗಿಸಿಕೊಂಡು ದೇವರ ಮನೆಯಲ್ಲಿ ಮಾಡಬಹುದು, ಅಥವಾ ತುಳಸಿ ಎನ್ನುವಂತಹ ಕಟ್ಟೆಯಲ್ಲಿ ಮಾಡಬಹುದು, ಅಥವಾ ಎಲ್ಲರನ್ನು ಒಳಗೂಡಿಕೊಂಡು ಮಾಡಬಹುದು ಅಂತೇಳಿ. ಯಾಕೆಂದರೆ ಸಂಘೇ ಶಕ್ತಿ ಕಲೋಯುಗೆ ಅಂಥೇಳಿ ಒಬ್ಬರು ಮಾಡಲಿಕ್ಕಿಂತ ಹಲವು ಜನ ಸೇರಿ ಮಾಡುವುದು ವಿಶೇಷ ಅಂಥೇಳಿ. ಅಂತಹ ಎಲ್ಲರನ್ನು ಸೇರಿಕೊಂಡು ಬಂಧು ಬಾಂಧವರನ್ನು ಸೇರಿಕೊಂಡು ಈ ವ್ರತವನ್ನು ಮಾಡಬಹುದು. ವ್ರತವನ್ನು ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ಶಕ್ತ್ಯಾನುಸಾರವಾಗಿ ಭಕ್ತ್ಯಾನುಸಾರವಾಗಿ ಆರಾಧನೆಗಳನ್ನು ಅಂತ ಹೇಳಿದ್ರೆ ದೇವತಾ ಪೂಜಾದಿಗಳನ್ನು ಮಾಡುವಂಥದ್ದು. ಶಾಸ್ತ್ರ ಒಂದು ಮಾತನ್ನು ಹೇಳ್ತದೆ, ನಾವೇ ಪೂಜೆಯನ್ನು ಮಾಡಬೇಕು ಅಂಥೇಳಿ. ನಮ್ಮ ಕೈಯಲ್ಲಿ ಆಗಿಲ್ಲ, ಕಷ್ಟ ಆಯಿತು, ಯಾರೊಬ್ಬರು ಪೂಜೆ ಮಾಡ್ತಿದ್ದಾರೆ, ಅವರಿಗೆ ಬೇಕಾದಂತಹ ಸಲಕರಣೆಗಳನ್ನು ಮಾಡುವಂಥದ್ದು, ಅವರಿಗೆ ಪೂಜೆ ಪುನಸ್ಕಾರಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ವಸ್ತುಗಳನ್ನು ಕೊಡಬಹುದು. ಅಥವಾ ಅದು ನಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿದರೆ ಯಾರೋ ಒಬ್ಬರು ಪೂಜೆ ಮಾಡ್ತಾ ಇದ್ದಾರೆ, ಅದನ್ನು ನೋಡೋದ್ರಿಂದ ನಮಗೆ ಆ ಪೂಜೆ ಮಾಡಿದಂತಹ ಸತ್ಫಲಗಳೇ ಪ್ರಾಪ್ತಿಯಾಗ್ತದೆ. ಅವರು ಪೂಜೆ ಮಾಡ್ತಿದ್ದಾರೆ, ಅವರು ಅಷ್ಟಿಗೆ ಮಾಡ್ಕೊಳ್ಳಿ, ನಾವು ಊಟಕ್ಕೆ ಹೋಗುವ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಹಾಗಾಗಿ ಆರಾಧನಾ ಅಸಮರ್ಥಸ್ತು ದದ್ಯಾತ್ ಅರ್ಚನ ಸಾಧನಂ. ನಮಗೆ ಪೂಜೆ ಮಾಡಲಿಕ್ಕಾಗಿಲ್ಲ ಅಂಥೇಳಿ ಆದಾಗ ಅದಕ್ಕೆ ಬೇಕಾದಂತಹ ಸಲಕರಣೆಗಳನ್ನು ಕೊಡಬೇಕು. ಅದು ಆಗಿಲ್ಲ ಅಂಥೇಳಿ ಆದರೆ ಆ ದೇವತೆಗಳ ಕಾರ್ಯವನ್ನು ಭಕ್ತಿಯಿಂದ ನೋಡುವುದರಿಂದ ನಮಗೆ ಫಲವು ಪ್ರಾಪ್ತಿಯಾಗ್ತದೆ. ಅದಾದ ನಂತರ ಸುವಾಸಿನಿಯರಿಗೆ ಬಾಗೀನವನ್ನು ಕೊಡಬೇಕು ಅಂಥೇಳಿ. ಬಾಗೀನ ಅಂತ ಹೇಳಿದರೆ ಮರದ ಒಂದು ಗೆರೆಸೆಯಲ್ಲಿ ಅಕ್ಕಿ, ಕಾಯಿ, ತಾಂಬೂಲ, ಮಂಗಳದ್ರವ್ಯವಾಗಿರ್ತಕ್ಕಂತಹ ಅರಿಶಿನ, ಕುಂಕುಮ, ಬಳೆ ಇತ್ಯಾದಿ ಕನ್ನಡಿಗಳನ್ನು ಇಟ್ಟು ಒಂದು ವಸ್ತ್ರ, ರೌಕಿಗಣವೋ ಅಥವಾ ಸೀರೆಯೋ ಇತ್ಯಾದಿಗಳನ್ನು ಕೊಟ್ಟು ಪುಷ್ಪಾದಿಗಳನ್ನು ಇಟ್ಟು ಅದಕ್ಕೊಂದು ಕಾಣಿಕೆಯನ್ನಿಟ್ಟು ತಾಂಬೂಲವನ್ನಿಟ್ಟು ಅವರಿಗೆ ಕೊಡಬೇಕು ಅಂಥೇಳಿ. ಅದಾಗಿಲ್ಲ ಕೊನೆಯ ಪಕ್ಷ ಒಂದು ರೌಕಿಗಣವನ್ನಾದರೂ ಕೊಟ್ಟು ಅವರಲ್ಲಿ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ. ಯಾಕೆಂದರೆ ಸುಮಂಗಲಿಯರ ಸಾನ್ನಿಧ್ಯದಲ್ಲಿ ಸುಮಂಗಲಿಯರ ಹತ್ತಿರ ತಾಯಿ ಲಕ್ಷ್ಮೀ ವಾಸವಾಗಿರ್ತಾಳೆ ಅಂಥೇಳಿ. ಆ ಅವರೊಂದಿಗೆ ಆರಾಧನೆ ಮಾಡಿದಾಗ ಲಕ್ಷ್ಮಿಯನ್ನು ಆರಾಧನೆ ಮಾಡಿದಂತಹ ಫಲವು ಪ್ರಾಪ್ತಿಯಾಗ್ತದೆ. ಹಾಗಾಗಿ ಅವರಿಗೆ ಭಾಗೀನಾದಿಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು ಅಂತೇಳಿ. ಆಶೀರ್ವಾದ ಅಂತೇಳಿ ಹೇಳಿದ್ರೇನು? ನಮ್ಮಲ್ಲಿ ಒಂದು ಶಾಸ್ತ್ರ ಹೇಳ್ತಾರೆ, ಪ್ರತಿನಿತ್ಯ ಎದ್ದು ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಬೇಕು, ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯಬೇಕು ಅಂಥೇಳಿ. ಕಾರಣ ಮನುಸ್ಮೃತಿಯಲ್ಲಿ ಬರತಕ್ಕಂತಹ ಒಂದು ಮಾತು, ಪ್ರತಿನಿತ್ಯ ದೇವರಿಗೆ, ಗುರು ಹಿರಿಯರಿಗೆ ಅಥವಾ ದೊಡ್ಡವರಿಗೆ ನಮಸ್ಕಾರವನ್ನು ಮಾಡಿದಾಗ ನಮಗೆ ಏನು ಪ್ರಾಪ್ತಿಯಾಗ್ತದೆ ಕೇಳಿದ್ರೆ, ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ. ಪ್ರತಿನಿತ್ಯ ದೇವರಿಗೆ ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ಆಯುಷ್ಯ, ಆಯುರ್ವಿದ್ಯಾ, ಒಳ್ಳೆಯಂತಹ ವಿದ್ಯಾ, ಯಶಸ್ಸು, ಬಲವು ಪ್ರಾಪ್ತಿಯಾಗ್ತದೆ ಅಂತೇಳಿ ಶಾಸ್ತ್ರ. ಹಾಗಾಗಿ ಆ ಬಾಗಿನಾದಿಗಳನ್ನು ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದು ಜನ್ಮವನ್ನು ಸ ಪಾವನ ಮಾಡಿಕೊಳ್ಳುವುದರ ಮುಖಾಂತರ ತಾಯಿಯ ಅನುಗ್ರಹವನ್ನು ಪಡೆಯುವಂತಹ ವ್ರತವೇ Varamahalakshmi Vrata. ಈ ವರ್ಷ ಕ್ರೋಧಿನಾಮ ಸಂವತ್ಸರದ ಶ್ರಾವಣ ಮಾಸದ Varamahalakshmi ವ್ರತವು ಹದಿನಾರನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಂದು ಬಂದಿದೆ, ಶುಕ್ರವಾರ. ಅಲ್ಲದೆ ಈ ವರ್ಷದ ಒಂದು ವಿಶೇಷ ಏನು ಕೇಳಿದರೆ ಏಕಾದಶಿ ಅಂತ ಹೇಳಿದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ತಿಥಿಯು ಬಂದಿದೆ ಅಂತ. ಆದ್ದರಿಂದ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ದೇವರ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಲಿ.